ಸ್ನೇಹಿತರೆ, ನಿನ್ನೆ ಡಿಸೆಂಬರ್ 31 ಮುಗಿದು 1ನೇ ತಾರೀಕು ಬಂತು. ಈ ವಿಚಾರವನ್ನು ನಿನ್ನೆನೆ ನಾನು ನಿಮಗೆ ಪ್ರಸ್ತಾಪ ಮಾಡಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಮಾಡಲಿಕ್ಕಾಗಲಿಲ್ಲ. ಕೆಲವೊಂದಷ್ಟು ಕೆಲಸದ ಒತ್ತಡದಿಂದ ಹೊರಗಿದ್ದೆ, ಆದ್ದರಿಂದ ಆ ವಿಚಾರವನ್ನು ಮಾಡಲಿಲ್ಲ. ಈಗ ಈ ವಿಚಾರ ಮಾತಾಡಲಿಲ್ಲ ಅಂತಂದರೆ ನನ್ನ ವೃತ್ತಿಗೆ ಒಂದು ನ್ಯಾಯ ಒದಗಿಸಿಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕೆ ಅಂತಂದರೆ ಈ ದೇಶದಲ್ಲಿ ಹೆಣ್ಣಿಗೆ ಎಂಥ ಸ್ಥಾನ ಅಂತಂದರೆ ಪರಮೋಚ್ಚ ಸ್ಥಾನವನ್ನು ಕೊಟ್ಟಿರುವಂತಹ ನಮ್ಮ ಸಂಸ್ಕೃತಿ, ನಮ್ಮ ಮಣ್ಣು, ನಾವು ಮಣ್ಣನ್ನು ಕೂಡ ತಾಯಿ ಅಂತ ಪರಿಗಣಿಸ್ತೀವಿ. ನಮ್ಮಲ್ಲಿರುವಂತಹ ದೇಶವನ್ನು ಭಾರತ ಮಾತೆ ಅಂತ ಕರಿತೀವಿ. ನಮ್ಮಲ್ಲಿರುವಂತಹ ಭಾಷೆಗಳನ್ನು ಕನ್ನಡ ತಾಯಿ, ತಮಿಳಿಗರು ತಮಿಳರನ್ನ ತಮಿಳ್ ತಾಯಿ, ಆಂಧ್ರದವರು ತೆಲುಗು ತಾಯಿ, ಈ ರೀತಿಯ ತಾಯಿ ಎನ್ನುವಂತಹ ಒಂದು ಪದವನ್ನು ಉಪಯೋಗಿಸ್ತೀವಿ. ಇಂತಹ ಪದಗಳನ್ನು ಕೊಟ್ಟಂತಹ ನನ್ನ ಸಂಸ್ಕೃತಿಗೆ ನಿನ್ನೆ ಡಿಸೆಂಬರ್ 31ರ ರಾತ್ರಿ, ಅಂದರೆ ಜನವರಿ 1ನೇ ತಾರೀಕಿನ ಮಧ್ಯರಾತ್ರಿ 12 ಗಂಟೆ ಅಂದ್ಕೊಳ್ಳಿ, ಹೆಣ್ಮಕ್ಳು ಏಕಾಏಕಿ, ಇದು ಕಳೆದ ವರ್ಷನೂ ನೋಡಿದ್ರಿ, ಈ ಬಾರಿ ಎಕ್ಸ್ಟ್ರೀಮ್ ಇನ್ನೂ ವಿಚಿತ್ರವಾಗಿ ವರ್ತನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೀದಿ ಬೀದಿಲಿ ಹೆಣ್ಮಕ್ಳು ಕುಡಿದು ಬಿದ್ದೋಗಿದ್ದಾರೆ. ಈ ಕಡೆ ಎಲ್ಲೋ ನೋಡಿದ್ರೆ ಯಾರೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಹೆಣ್ಮಗುನ. ಏನಾಗ್ತಾ ಇದೆ ಈ ದೇಶಕ್ಕೆ? ಏನಾಗ್ತಾ ಇದೆ ಈ ಹೆಣ್ಮಕ್ಳಿಗೆ? ಒಂದು ಹೆಣ್ಮಗು ದಾರಿ ತಪ್ಪಿದ್ರೆ ಒಂದು ಮನೆ ದಾರಿ ತಪ್ಪುತ್ತಂತೆ. ಇದು ಹೇಳ್ತಾ ಇದ್ದಿದ್ದು ಮಾತು. ಆದರೆ ನಾನಿವಾಗ ಹೇಳ್ತಾ ಇದ್ದೀನಿ ಕೇಳಿ, ಒಂದು ಹೆಣ್ಣು ಮಗು ದಾರಿ ತಪ್ಪಿದ್ರೆ ಇಡೀ ದೇಶ ದಾರಿ ತಪ್ಪುತ್ತೆ. ಇವತ್ತು ಅಂಥ ಹೆಣ್ಣು ಮಗು ಆ ಸ್ಥಿತಿಗೆ ಬಂದಿದೆ ಅಂತಂದರೆ ಇದಕ್ಕೆ ಯಾರು ಕಾರಣ? ಕೆಲವೊಂದಷ್ಟುಗಳು ಸೋಕಾಲ್ಡ್ ಫೆಮಿನಿಸ್ಟ್ಗಳು ಇವತ್ತು ಬಾಯಿ ಬಡ್ಕೋಬೋದು, ಅವ್ರಿಷ್ಟ ಅವ್ರಕ್ಕು ಅಂತ. ಕರೆಕ್ಟಮ್ಮ, ದೇವಿ ಸ್ಥಾನ ತೊಗೊಂಡಿದ್ಯಲ್ಲಮ್ಮ, ದೇವಿ ಥರ ಇರಬೇಕಲ್ಲಮ್ಮ. ಬೀದಿಲಿ ಕುಡಿದು ಬೀಳಬೇಕು ಅಂದರೆ ಏನು ಅನ್ಸುತ್ತಮ್ಮ ನಿನಗೇನು ಅನ್ಸುತ್ತಮ್ಮ? ಇದನ್ನು ಸರಿ ಅನ್ನಂತ, ಇದನ್ನು ಅವ್ರು ಮಾಡ್ತಿರೋದು ಸರಿ ಅನ್ನೋರು ನನಗೆ ಕಮೆಂಟ್ ಹಾಕ್ಬೇಕು ದಯವಿಟ್ಟು. ಯಾಕೆಂತಂದರೆ ನಿಮ್ಮಂಥ ಕಚಡ ಮನಸ್ಥಿತಿ ಯಾರು ಅಂತ ನಂಗೆ ಗೊತ್ತಾಗಬೇಕು. ಇದು ಅವ್ರು ಮಾಡ್ತಿರೋದು ಸರಿ, ಅವ್ರು ಕುಡಿತಿರೋದು ಸರಿ, ಅವ್ರು ತಿಂತಿರೋದು ಸರಿ, ಅವ್ರು ಬಿದ್ದು ಉಳ್ಳಾಡ್ತಿರೋದು ಸರಿ, ಅವ್ರು ತೇಲಾಡ್ತಿರೋದು ಸರಿ ಅನ್ನುವಂಥ ಮಾನಸಿಕತೆ ಇರೋರು ದಯವಿಟ್ಟು ಕಮೆಂಟಲ್ಲಿ ಬರೀಲೇಬೇಕು ನೀವು. ನಿಮ್ಮಂಥ ಕಚಡ ಮನಸ್ಥಿತಿಗಳು ಎಕ್ಸ್ಪೋಸ್ ಆಗಬೇಕು. ಇನ್ನೊಂದು ಬಹಳ ನೋವಿನ ವಿಚಾರ ಅಂತಂದರೆ, ಆ ಹೆಣ್ಮಕ್ಳು ಬೀದಿಲಿ ಬಿದ್ದಾಗ ಇನ್ನೊಬ್ಬ ಯಾವನು ಗಂಡಸ್ ಕರ್ಕೊ ಹೋಗ್ತಾನ್ರಿ. ನಿಮ್ಮ ಅಪ್ಪ ಅಮ್ಮದಿರು ನೋಡಿದ್ರೆ ಏನ್ರಿ ಕತೆ ಇದು, ಅರ್ಥ ಏನ್ರಿ? ಅಪ್ಪ ಅಮ್ಮ ಬಿಟ್ಬಿಟ್ಟಿದಾರೇನ್ರಿ? ಮೂರು ಬಿಟ್ಬಿಟ್ಟಿಯೇನ್ರಿ ನಿಮ್ಮನ್ನ? ಅದು ಅಪ್ಪ ಅಮ್ಮ ಬಿಡೋತೆಗೆ ಏಳಿನ ಉದ್ಧಾರ ಆಗಲ್ಲ ಅಂತ ಬಿಟ್ಬಿಟ್ಟಿದಾರ? ಒಂದು ಸಣ್ಣ ಪ್ರಜ್ಞೆ ಇಲ್ಲ. ಇಡೀ ಮೀಡಿಯಾ ಅಲ್ಲಿ ಸೇರಿರುತ್ತೆ, ಇಡೀ ಮೀಡಿಯಾ ಅಲ್ಲಿರುತ್ತೆ ಅನ್ನೋ ಒಂದು ಭಯ ಇಲ್ದಲೆ ಅಷ್ಟು ರೀತಿ ಧೈರ್ಯದಿಂದ ವರ್ತಿಸ್ತೀರಾ ಅಂತಂದರೆ ಇನ್ನೇನಕ್ಕೆ ಹೆದರ್ತೀರಾ ನೀವು ಹೆಣ್ಮಕ್ಳು? ಹೆಣ್ಮಕ್ಳು ಎಲ್ಲದಕ್ಕೂ ಇರ್ಬೇಕು, ಎಲ್ಲದಕ್ಕೂ ಸಮ, ಇದರಲ್ಲೂ ಸಮ ತೋರಿಸ್ತೀವಿ, ತಪ್ಪೇನು ಅಂತ ಹೇಳೋರು ಹೆಣ್ಣು ಮಕ್ಕಳು ಇಂದಿರಾ ಗಾಂಧಿಗಳಾಗ್ರಿ, ಮಹಿಳೆಯರಲ್ಲೇ ಸಾಧನೆ ಮಾಡಿರುವಂತಹ ಕಲ್ಪನಾ ಚಾವಲ್ ಆಗಿ, ಅಥವಾ ಇನ್ನ ಮಹಿಳೆಯರಲ್ಲಿ ರಾಷ್ಟ್ರಪತಿಯಾಗಿರುವಂತಹ ದ್ರೌಪದಿ ಮುರ್ಮು ಆಗಿ. ಇದೆಲ್ಲ ಬಿಟ್ಟು ನಾನೇನೋ ಸಾಧಿಸ್ತೀನಿ ಅಂತ ಹೋಗಿ ಕುಡಿದು ತೇಲಾಡ್ತಿದ್ದೀರಲ್ರಿ ಹೆಣ್ಮಕ್ಳುಗಳು. ನಿಜವಾಗ್ಲೂ ನಿಮ್ಮ ಕೈ ಎತ್ತು ಮುಗಿಬೇಕ್ರಿ, ನಿಮಗಿರುವಂಥ ಸ್ಥಾನ ಅದು. ನೀವಾಗ ನೀವೇ ಅದನ್ನೆಲ್ಲ ಕಳ್ಕೊತಾ ಇದ್ದೀರಾ. ಯಾಕೆ? ಈ ಸಣ್ಣ ಮನಸ್ಥಿತಿಯಿಂದ. ನೀವೇ ಒಂದ್ಸರಿ ಯೋಚನೆ ಮಾಡಿ, ನಾನು ನ್ಯೂ ಇಯರ್ ದಿವಸ ಮೀಡಿಯಾ ಅಲ್ಲಿಗೆ ಬರುತ್ತೆ ಅಂತ ಗೊತ್ತಿದ್ರೂ ಧೈರ್ಯವಾಗಿ ಬರ್ತೀನಿ. ಅದರಲ್ಲೂ ಹಿಂದೂ ಹೆಣ್ಣು ಮಕ್ಕಳು ಕಣ್ರಿ. ಫಸ್ಟ್ ಆಫ್ ಆಲ್ ಡಿಸೆಂಬರ್ 31 ನಮ್ಮ ಸೆಲೆಬ್ರೇಷನ್ ಅಲ್ಲ. ಎರಡನೇದು, ಅಲ್ಲಿ ಬರುವಂತಹ ವ್ಯಕ್ತಿಗಳಲ್ಲಿ ಹೆಣ್ಣು ಮಕ್ಕಳುಗಳಲ್ಲಿ 70% ಹೆಣ್ಣು ಮಕ್ಕಳು ನಮ್ಮ ಹಿಂದೂ ಹೆಣ್ಣು ಮಕ್ಕಳು. ಏನ್ರಿ ಇದು ದೌರ್ಭಾಗ್ಯ ನಮ್ಮ ಹಿಂದೂಗಳದು? ನಾನು ಇದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ರು ಅಂತ ಹೇಳ್ತಾ ಇಲ್ಲ. ಅದರಲ್ಲಿ ಕ್ರಿಶ್ಚಿಯನ್ರು ಮಾಡಿದ್ರು ಅಪರಾಧನೇ, ಮುಸ್ಲಿಮ್ರು ಮಾಡಿದ್ರು ಅಪರಾಧನೇ, ಅಥವಾ ಇನ್ಯಾರೋ ಮಾಡಿದ್ರು ಅಪರಾಧನೇ. ಅವರು ಪರವಾಗಿಯೂ ನನ್ನ ಪ್ರಶ್ನೆ ಇದೆ. ಮುಸ್ಲಿಂ ಹೆಣ್ಣು ಮಕ್ಕಳುಗಳು ಕಡಿಮೆ ಇದ್ದಾರೆ ಇದರಲ್ಲಿ, ತುಂಬ ಕಡಿಮೆ ಇದ್ದಾರೆ. ಕ್ರಿಶ್ಚಿಯನ್ ಹೆಣ್ಮಕ್ಳು ಅವ್ರ ಕಡೆ ಸಂಸ್ಕೃತಿ ಇದೆ, ಅವ್ರು ಏನು ಬೇಕಾದ್ರೆ ಮಾಡ್ಕೊಳ್ಳಿ, ನಿಮಗೇನ್ರಿ ಬಂದಿರೋದು? ಆಮೇಲೆ ಈ ಡಿಸೆಂಬರ್ 31ನೇ ತಾರೀಕು ಆದಮೇಲೆ ಒಂದು ಜನವರಿ 1ನೇ ತಾರೀಕು ದೇವಸ್ಥಾನಕ್ಕೆ ಹೋಗೋ ಪದ್ಧತಿ ಬೇರೆ ಹೊಸ್ದಾಗಿ. ದೇವಸ್ಥಾನಕ್ಕೆ ಹೋಗೋದು ತಪ್ಪು ಅಂತ ನಾನು ಹೇಳಲ್ಲ. ಅದೇನೋ ಈ ಇವರೆಲ್ಲ ಚರ್ಚಿಗೆ ಹೋಗ್ತಾರೆ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ, ಅದು ಒಂದು ಲೆಕ್ಕಾಚಾರದಲ್ಲಿ ನೋಡಿದ್ರೆ ಒಳ್ಳೇದು. ಆದರೆ ಯಾವುದೋ ಒಂದು ಸಂಸ್ಕೃತಿ ನಾವು ಅಳವಡಿಸ್ಕೊತಾ ಇದ್ದೀವ. ನಮ್ದು ಯುಗಾದಿ ರೀ, ಯುಗಾದಿಯೇ ನಮ್ಮ ಹೊಸ ವರ್ಷ, ಅವತ್ತೇ ನಾವು ಹೊಸ ವರ್ಷ ಆಚರಿಸೋಣ. ಇದು ಯಾವುದ್ರಿ ಇದು? ಡಿಸೆಂಬರ್ 31ನೇ ತಾರೀಕು ರಾತ್ರಿ 12 ಗಂಟೆ ಕೇಕ್ ಕಟ್ ಮಾಡೋದಂದರೆ ಕೇಕ್ ಎಲ್ಲ ಕಟ್ ಮಾಡ್ಕೊಳ್ಳಿ ಬಿಡಿ, ನಿಮ್ಮ ಎಂಜಾಯ್ಮೆಂಟ್ ಅದು. ಕುಡಿದು ಬೀದಿಲಿ ಬೀಳೋ ಪರಿಸ್ಥಿತಿಗೆ ಬರಬೇಡಿ ಅಂತ ನಾನು ಕೇಳ್ಕೊತೀನಿ. ಅದಕ್ಕೆ ಕೆಲವೊಂದಷ್ಟು ಜನ ಯಾರೋ ಕಮೆಂಟ್ಗಳಲ್ಲಿ ಮಾತಾಡಿದ್ರು, ಅವ್ರ ಬಗ್ಗೆ ನಾನು ಮಾತಾಡಬಾರ್ದು ಅಂತಲೇ ಅನಿಸಿದೆ. ಯಾಕೆಂತಂದರೆ ಕೆಲವೊಂದಷ್ಟು ಹುಳಗಳ ಬಗ್ಗೆ ಮಾತಾಡದೇ ಇರುವುದೇ ಚಂದ ಅನ್ನೋದು ನನ್ನ ಉದ್ದೇಶ. ಆ ಹುಳಗಳು ಇನ್ನಷ್ಟು ಬೊಗಳ್ತಾ ಇರಲಿ, ಕಿರ್ಚಾಡ್ತಾ ಇರಲಿ, ಅರ್ಚಾಡ್ತಾ ಇರಲಿ, ನಮಗಷ್ಟು ಬೆಲೆ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.